ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಈ ಬುಧವಾರ ಬೆಲೆಗಳನ್ನು ನೋಡ್ತಿದ್ವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 27 ಮಾರ್ಚ್ 2024. ಸಜ್ಜೆ ಬೆಲೆಯನ್ನು ನೋಡಿದರೆ ಸ್ಥಳೀಯ ಸಜ್ಜೆ ಕಡಿಮೆ ಬೆಲೆ 2275, ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ 2411. ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ ಬಂದು 5000, ಹೆಚ್ಚಿನ ಬೆಲೆ 6006, ಮಧ್ಯಸ್ಥ ಬೆಲೆ 5786. ಇಲ್ಲಿ ಅರಳು ಬೀಜ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 4616. ಹತ್ತಿ ಕಡಿಮೆ ಬೆಲೆ ಬಂದು 7000, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7600. ಅಲಸಂದೆ ಕಾಳು ಕಡಿಮೆ ಬೆಲೆ 6355, ಮಧ್ಯಸ್ಥ ಬೆಲೆ 6811, ಮಧ್ಯಸ್ಥ ಬೆಲೆ ಸಹ 6811. ನೆಲಗಡ್ಡಲೆ ಕಡಿಮೆ ಬೆಲೆ ಬಂದು ಗುಂಗ್ರಿ ನೆಲಗಡ್ಡಲೆ ಕಡಿಮೆ ಬೆಲೆ ಬಂದು 6342, ಹೆಚ್ಚಿನ ಬೆಲೆ 7219, ಮಧ್ಯಸ್ಥ ಬೆಲೆ ಬಂದು 6901. ಮೆಕ್ಕೆಜೋಳ ಕಡಿಮೆ ಬೆಲೆ 2000, ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಬಂದು 2066 ರೂಪಾಯಿ ರೇಟ್ ಎಂಬುದು ಮೆಕ್ಕೆಜೋಳ ಬೆಲೆ ಹೋಗಿದೆ. ಈರುಳ್ಳಿ ಕಡಿಮೆ ಬೆಲೆ 5000, ಹೆಚ್ಚಿನ ಬೆಲೆ ಬಂದು ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 1640, ಮಧ್ಯಸ್ಥ ಬೆಲೆ 1231. ಭತ್ತ ಸೋನಾ ಮಸೂರಿ ಕಡಿಮೆ ಬೆಲೆ 2149, ಹೆಚ್ಚಿನ ಬೆಲೆ 2715, ಮಧ್ಯಸ್ಥ ಬೆಲೆ 2479. ತೊಗರಿ ಕೆಂಪು ತೊಗರಿ ಕಡಿಮೆ ಬೆಲೆ 7027, ಹೆಚ್ಚಿನ ಬೆಲೆ 10,319, ಮಧ್ಯಸ್ಥ ಬೆಲೆ 9999. ತೊಗರಿ ಬಿಳಿ ತೊಗರಿ ಕಡಿಮೆ ಬೆಲೆ 8505, ಹೆಚ್ಚಿನ ಬೆಲೆ 10,109, ಮಧ್ಯಸ್ಥ ಬೆಲೆ ಸಹ 10,109 ಹೋಗಿದೆ. ಇಲ್ಲಿ ನಾವು ರಾಯಚೂರು ಮಾರ್ಕೆಟಲ್ಲಿ ಗಮನಿಸಿದರೆ ತೊಗರಿ ಬೆಲೆ ಎಂಬುದು ಗರಿಷ್ಠ ಬೆಲೆ ಎಂಬುದು 10,319 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಹತ್ತಿ ಬೆಲೆ 8000 ಹೆಚ್ಚಿನ ಬೆಲೆ. ಇನ್ನು ನೆಲಗಡ್ಡೆಲಿ ಬಂದು 7219 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಅಂತ ಹೇಳ್ಬೋದು. ಇದಿಷ್ಟು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ 27-3-2024 ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.